ಹಾಗೆ ಮೊದಲಿಗೆ ಇವಾಗ ಏನೈತಲ್ಲ ಬೆಲ್ಟ್ ಪಟ್ಟಿನ ನಾನು ಜಾಯಿಂಟ ಮಾಡ್ಲಾಕತ್ತೀನಿ. ಇದು ಕನ್ಫ್ಯೂಷನ್ ಆಗ್ಲಾರ್ದೆ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದಂತಂದ್ರೆ ಒಮ್ಮೊಮ್ಮೆ ನಾವು ಸ್ಟಿಚ್ ಆದ ನಂತರ ಒಂದೇ ಸೈಡ್ ಕ್ರಾಸ್ ಬೆಲ್ಟ ರೆಡಿ ಆಗಿಬಿಟ್ಟಿರ್ತೈತಿ. ಹೀಗಾಗಿ ಇದು ಮೂರುವರೆ ಇಂಚ್ ಏನದಲ್ಲ ಅದು ಮೊದಲಿಗೆ ಮುಂದ್ಗಡೆ ಮಾಡಿ ಸ್ಟಿಚ್ ಮಾಡಬೇಕು. ಆಮೇಲೆ ಮೂರು ಇಂಚ್ ಏನೈತಲ್ಲ ಅದು ಮುಂದ್ಗಡೆ ಇರೋ ರೀತಿ ಸ್ಟಿಚ್ ಮಾಡಬೇಕು. ಅಂದ್ರೆ ಜಾಸ್ತಿ ಇರೋದು ಮೊದಲಿಗೆ ಮುಂದೆ ಇಟ್ಟು ಸ್ಟಿಚ್ ಮಾಡೋದು, ಆಮೇಲೆ ಕಡಿಮೆ ಇರೋದು ಮುಂದೆ ಇಟ್ಟು ಸ್ಟಿಚ್ ಮಾಡಿದರೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಬರೋದಿಲ್ಲ. ಇದಾದ ನಂತರ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಲೈನಿಂಗ್ ಮೇಲೇ ಒಂದು ಸ್ಟಿಚ್ನ ಹಾಕಬೇಕು. ಇದಾದ ನಂತರ ನೀವು ಇದೇ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಹಾಗೆ ಕೂಡ ನೀವು ಕಟಿಂಗ್ ಮಾಡ್ತಾನಂತಂದರೆ ಮಾಡ್ಬೋದು. ಇಲ್ಲ ಅಂತಂದರೆ ಇನ್ನೊಂದು ರಫ್ ಸ್ಟಿಚ್ನ ನೀವು ಇಲ್ಲಿ ಹಾಕ್ಕೊಂಡು ಇವಾಗ ಹೆಚ್ಚು ಕಡಿಮೆ ಬರೋದಿಲ್ಲ ನೋಡ್ರಿ ಬಟ್ಟೆ. ಈ ರೀತಿಯಾಗಿ ನೀವು ಆಮೇಲೆ ಬ್ಲೌಸ್ ಕಂಪ್ಲೀಟ್ ಆದ ನಂತರ ಅದು ಮೇಲ್ಗಡೆ ಇರೋ ಸ್ಟಿಚ್ ಏನೈತಲ್ಲ ರಿಮೂವ್ ಮಾಡ್ಲಾಕ ಬರ್ತೈತಿ. ಇವಾಗ ಈ ರೀತಿಯಾಗಿ ಕರೆಕ್ಟಾಗಿ ನೀವು ಕಟಿಂಗ ಮಾಡ್ಬೋದು. ಇದೇ ರೀತಿಯಾಗಿ ಈ ಕ್ರಾಸ್ ಬೆಲ್ಟ್ ಕೂಡ ರೆಡಿ ಮಾಡ್ಕೊಳ್ತೀನಿ. ಇವಾಗ ಎರಡು ಸೈಡ ಕ್ರಾಸ್ ಬೆಲ್ಟ ರೆಡಿ ಆದವು. ನಾವು ಉಲ್ಟಾ ಮಾಡಿ ಇಟ್ಕೋಬೇಕು. ಇದು ಸೀದಾ ಐತಿ, ಉಲ್ಟಾ ಮಾಡಿ ಈ ರೀತಿಯಾಗಿ ಓಪನ್ ಮಾಡಿಬಿಟ್ಟು ಸೊ ಎರಡು ಸೈಡು ಈ ರೀತಿಯಾಗಿ ಇಟ್ಬಿಟ್ವಿ ಅಂದರೆ ಯಾವುದೇ ರೀತಿಯಾಗಿ ನಮ್ಗೆ ಸ್ಟಿಚಿಂಗ್ ಮಾಡುವಾಗ ಕನ್ಫ್ಯೂಷನ್ ಅನ್ನೋದು ಬರೋಂಗಿಲ್ಲ. ಇವಾಗ ಎಲ್ಲ ಸುತ್ತಲೂ ಕೂಡ ಸ್ಟಿಚ್ನ ಹಾಕ್ತೀನಿ. ಇಲ್ಲ ನೀವು ನಾವು ಪೈಪಿಂಗ್ ಮಾಡೋದಿಲ್ಲ ಅಂತಂದರೆ ನೀವು ಈ ಬಟ್ಟೆ ಮೇನ್ ಫ್ಯಾಬ್ರಿಕ್ ಏನೈತಲ್ಲ ಸೀದಾ ಸೈಡಲ್ಲಿ ಈ ಲೈನಿಂಗ್ನ ಇಟ್ಟು ಸ್ಟಿಚ್ನ ಹಾಕಿಬಿಟ್ಟು ಫೋಲ್ಡ್ ಕೂಡ ಮಾಡ್ಬೋದು. ನಾನಿಲ್ಲಿ ಪೈಪಿಂಗ್ನ ಮಾಡ್ಬೇಕು ಅನ್ನೋದ್ರಿಂದ ಇವಾಗ ಇದು ಫ್ಯಾಬ್ರಿಕ್ ಏನೈತಲ್ಲ ಉಲ್ಟಾ ಇಟ್ಟ ಲೈನಿಂಗ್ ಇಟ್ಟು ನಾನು ಎಕ್ಸ್ಟ್ರಾ ಬಟ್ಟೆನ ರಿಮೂವ್ ಮಾಡಬೇಕು.
ಈ ರೀತಿಯಾಗಿ ಇಲ್ಲಿ ನಾಚ್ ಹಾಕ್ತಿ, ಇಲ್ಲಿ ಕಟಿಂಗ್ ಮಾಡುವಾಗ ಹಾಕೋದು ಮರ್ತೋಗಿದೆ ಅಲ್ವಾ, ಇಲ್ಲಿ ಕಟಿಂಗ್ ಮಾಡುವಾಗ ಈ ರೀತಿಯಾಗಿ ನಾಚ್ ಹಾಕಿಬಿಟ್ಟಿದ್ರೆ ಎರಡು ಪಾರ್ಟ್ ಏನೈತಲ್ಲ ನೀವು ಸ್ಟಿಚ್ ಮಾಡುವಾಗ ಈಸಿ ಆಗ್ತೈತಿ. ಇದೇ ರೀತಿಯಾಗಿ ಈ ಪಾರ್ಟ್ ಕೂಡ ನಾನು ಸುತ್ತಲೂ ಸ್ಟಿಚ್ ಹಾಕಿ ರೆಡಿ ಮಾಡ್ಕೋತೀನಿ. ಇದಾದ ನಂತರ ನಾಲ್ಕು ಸೈಡ್ ಏನೈತಲ್ಲ ಟಕ್ಸ್ ಪಾಯಿಂಟ್ ಏನು ಮಾಡಿದ್ವಲ್ಲ ನಾಲ್ಕು ಕಡೆ ಇವಾಗ ಸ್ಟಿಚ್ನ ಹಿಡಿತೀನಿ. ಇವಾಗ ಟಕ್ಸ್ ಹಿಡಿಯೋದು ಕಂಪ್ಲೀಟ್ ಆಯಿತು. ಇನ್ನೊಂದು ಪಾರ್ಟ್ಸ್ ಕೂಡ ಇದೇ ರೀತಿಯಾಗಿ ನಾನು ಟಕ್ಸ್ ಪಾಯಿಂಟ್ನ ಹಿಡಿತೀನಿ. ಯಾವುದೇ ಒಂದು ನಾವು ಇವಾಗ ಟಕ್ಸ್ ಎಂಡಿಂಗ್ ಏನು ಬರುತ್ತಲ್ಲ ಹಾಕ್ತೀವಿ ನಾವು. ಎರಡು ಪಾರ್ಟ್ ಕೂಡ ಇವಾಗ ರೆಡಿ ಆದವು. ನಂತರ ಇವಾಗ ಕ್ರಾಸ್ ಬೆಲ್ಟ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಇವಾಗ ಎರಡು ಸೈಡ್ ಕೂಡ ಕ್ರಾಸ್ ಬೆಲ್ಟನ್ನು ಈ ರೀತಿಯಾಗಿ ಜಾಯಿಂಟ ಮಾಡಬೇಕು. ಇವಾಗ ನೋಡ್ತಾ ಇರ್ಬೋದು ಕ್ರಾಸ್ ಬೆಲ್ಟ್ ಏನೈತಲ್ಲ, ಇವಾಗ ಆ ಒಂದು ಲೈನಿಂಗ್ನ ಜಾಸ್ತಿ ತೊಗೊಂಡಿದ್ವಲ್ವ, ಒಂದು ಲೈನಿಂಗು ಫ್ಯಾಬ್ರಿಕ್ನ ಕೂಡಿ ಮೊದಲಿಗೆ ನಾನು ಈ ರೀತಿಯಾಗಿ ಇಟ್ಕೊಂಡು ಆ ಸ್ಟಿಚ್ನ ಹಾಕ್ತೀವಿ. ಸ್ಟಿಚಿಂಗ್ ಮಾರ್ಜಿನ ಎಷ್ಟು ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ ನಾವು ಕಟಿಂಗ್ ಮಾಡುವಾಗ ಅಷ್ಟನ್ನು ನಾವು ಇವಾಗ ಆ ಸ್ಟಿಚ್ನ ಹಾಕಬೇಕು. ಒಂದು ಲೇಯರ್ನ ಬಿಟ್ಟಿದ್ದೀನಿ. ಇವಾಗ ಒಂದು ಫ್ಯಾಬ್ರಿಕ್ಕು ಒಂದು ಲೈನಿಂಗ್ನ ತೊಗೊಂಡು ಇವಾಗ ಸ್ಟಿಚ್ನ ಹಾಕ್ಲತ್ತೇನೆ. ಇದಾದ ನಂತರ ಈ ರೀತಿಯಾಗಿ ಮೇಲ್ಗಡೆ ಬಟ್ಟೆನ ಫೋಲ್ಡ್ ಮಾಡಿದರೆ ನೀವು ಆರಾಮಾಗಿ ಇನ್ನೊಂದು ಲೇಯರ್ ಏನಿರುತ್ತಲ್ಲ ಈ ರೀತಿಯಾಗಿ ಇದಕ್ಕೆ ಜಾಯಿಂಟ್ ಮಾಡ್ಬೋದು. ಇದಕ್ಕೂ ಕೂಡ ಇನ್ನೊಂದು ಆ ಸ್ಟಿಚ್ನ ಹಾಕ್ತೀನಿ.
ಈ ರೀತಿಯಾಗಿ ಫೋಲ್ಡ್ ಮಾಡಿ ಓಪನ್ ಮಾಡಿದರೆ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಯಿತು. ತುಂಬ ಈಸಿಯಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕೆ ನಾವು ಕಲ್ತಾದ್ಮೇಲೆ ತುಂಬ ಕಡಿಮೆ ಸಮಯದೊಳಗೆ ಬ್ಲೌಸನ್ನು ನಾವು ಫಿನಿಶ್ ಮಾಡ್ಬೋದು. ಮಾಡ್ತೈತೀನಿ ನಾ ಅಂದಾಜೊಳಗೆ ತೊಗೊಂಡಿದ್ದೆ ಅಲ್ವಾ, ಏಳುವರೆ ಮತ್ತು ಇನ್ನೊಂದು ಸೈಡ್ ಕೂಡ ಇದೇ ರೀತಿಯಾಗಿ ಕ್ರಾಸ್ ಬೆಲ್ಟನ್ನು ನಾನು ಅಟ್ಯಾಚ್ ಮಾಡ್ತೀನಿ. ಎರಡು ಪಾರ್ಟ್ಸ್ ಕೂಡ ಇವಾಗ ಸ್ಟಿಚಿಂಗ್ ಮಾಡೋದು ಕಂಪ್ಲೀಟ್ ಆಗೈತಿ. ಆಮೇಲೆ ಎರಡು ಇವು ಉಕ್ಸ್ ಪಟ್ಟಿ ಕಾಜ್ ಪಟ್ಟಿ ಏನು ಜಾಯಿಂಟ್ ಮಾಡಬೇಕಲ್ವ, ಅಳತೆ ಸರಿಯಾಗಿದೆಯೋ ಇಲ್ಲ ಅಂತ ನೋಡಬೇಕು. ನಾವು ಕರೆಕ್ಟಾಗಿ ಸ್ಟಿಚಿಂಗ್ ಮಾಡಿದ್ವಿ ಅಂತಂದರೆ ಯಾವುದೇ ರೀತಿಯಾಗಿ ಹೆಚ್ಚು ಕಡಿಮೆ ಬರೋಂಗಿಲ್ಲ. ಬಂದ್ರೂ ಅಷ್ಟೇ ಒಂದು ಕಾಲು ಇಂಚ್ ಆಗುವಷ್ಟು ಹೆಚ್ಚು ಕಡಿಮೆ ಬಂದಿರ್ತೈತಿ. ಇವಾಗ ನೋಡ್ತಾ ಇರ್ಬೋದು ಎರಡು ಸೈಡ್ ಕೂಡ ನಾವು ಸ್ಟಿಚ್ ಮಾಡುವಾಗ ಡಾಟ್ ಹಿಡಿಯುವಾಗ ಆಗಿರ್ಬೋದು, ಮತ್ತು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡುವಾಗ ಕರೆಕ್ಟಾಗಿ ನಾವು ಅಟ್ಯಾಚ್ ಮಾಡಿದ್ವಿ ಅಂತಂದ್ರೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಬರೋಂಗಿಲ್ಲ. ಇದಾದ ನಂತರ ನಾವಿನ್ನು ಕಾಜ್ ಪಟ್ಟಿ ಮತ್ತು ಹುಕ್ಸ್ ಪಟ್ಟಿನ ಅಟ್ಯಾಚ್ ಮಾಡಬೇಕು. ಈ ಬಟ್ಟೆ ವಿಡ್ತ್ ಬಂದು ಮೂರು ಇಂಚ್ ಆಗುವಷ್ಟು ಬಟ್ಟೆ ವಿಡ್ತನ್ನ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ ಒಂದು ಇಂಚ್ ಆಗುವಷ್ಟು ಈ ರೀತಿಯಾಗಿ ಎಕ್ಸ್ಟ್ರಾ ಬಿಟ್ಟು ಅದನ್ನ ಫೋಲ್ಡ್ ಮಾಡಿ ಇವಾಗ ಸ್ಟಿಚಿಂಗ್ ಮಾರ್ಜಿನ ಎಷ್ಟು ಬಿಟ್ಟಿರ್ತೀವಲ್ವ ಮೊದಲಿಗೆ ನಾವು ಅಷ್ಟನ್ನು ಈಗ ಸ್ಟಿಚ್ ಮಾಡ್ತಾ ಹೋಗಬೇಕು. ಫೋಲ್ಡ್ ಮಾಡಿ ಈ ರೀತಿಯಾಗಿ ಮೇಲ್ಗಡೆ ಇನ್ನೊಂದು ಸ್ಟಿಚ್ನ ಹಾಕಬೇಕು.
ಇದಾದ ನಂತರ ಆ ಹುಕ್ಸ್ ಮಣಿನ ರೆಡಿ ಮಾಡ್ಲತ್ತೀನಿ. ಆಲ್ರೆಡಿ ಒಂದು ವಿಡಿಯೋ ಒಳಗೆ ನಾನು ಈ ಒಂದು ಹುಕ್ಸ್ ಮಣಿ ರೆಡಿ ಮಾಡೋದು ಮತ್ತು ಕಾಜ್ ಪಟ್ಟಿ ಯಾವ ರೀತಿಯಾಗಿ ಮಾಡೋದು ಅಂತೇಳಿ ಸೆಪ್ರೇಟಾಗಿ ಆ ವಿಡಿಯೋ ಮಾಡಿ ಹಾಕೀನಿ. ಬೇಕಂತಂದ್ರೆ ನೀವು ಚೆಕ್ ಮಾಡ್ಬೋದು. ಈ ಬಟ್ಟೆ ವಿಡ್ತ್ ಕೂಡ ನಾನು ಮೂರು ಇಂಚ್ ತೊಗೊಂಡಿದ್ದೀನಿ. ಹಾಗೆ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದು ಅಂತ ಹೇಳಿ ಇವಾಗ ನೋಡಿದರೆ ಗೊತ್ತಾಗ್ತೈತಿ. ಸ್ಟಾರ್ಟಿಂಗ್ ಒಳಗೆ ಒಂದೆರಡು ಸರ್ತಿ ನಿಮ್ಗೆ ಟಪ್ ಅಂತ ಅನ್ನಿಸ್ಬೋದು, ಆದರೆ ನೀವು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಪರ್ಫೆಕ್ಟಾಗಿ ನೀವು ಬ್ಲೌಸ್ ಫಿನಿಶಿಂಗ್ ಅನ್ನೋದು ಬರ್ತೈತಿ. ಅದಕ್ಕೆ ಒಂದು ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ ಕಟಿಂಗ್ ವಿಡಿಯೋನ ಮೊದಲನೇ ವಿಡಿಯೋ ಒಳಗೆ ನೀವು ಮೊನ್ನೆ ವಿಡಿಯೋ ಒಳಗೆ ನಾನು ಶೇರ್ ಮಾಡಿದ್ನಿ. ಸೊ ಅದೇ ಒಂದು ಬ್ಲೌಸ್ ಕ ಸ್ಟಿಚಿಂಗ್ ವಿಡಿಯೋನ ಇವಾಗ ನಾನು ತೋರಿಸ್ತಾ ಇದ್ದೀನಿ. ಯಾಕಂತಂದ್ರೆ ಅವರು ಕಲ್ತ್ಕೊಂಡು ಅಂದರೆ ವಿಡಿಯೋಸ್ ನೋಡಿಕೊಂಡು ಸ್ಟಿಚಿಂಗ್ ಮಾಡೋರಿಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ. ಆ ಎರಡು ಸೈಡ್ ಕೂಡ ಕರೆಕ್ಟಾಗಿದೆ ಇಲ್ಲ ಅಂತ ನೋಡಬೇಕು. ನಾವು ಕರೆಕ್ಟಾಗಿ ಸ್ಟಿಚಿಂಗ್ ಮಾಡೀವಿ ಅಂತಂದರೆ ಎಲ್ಲೋ ಒಂದು ಸ್ವಲ್ಪ ಒಂದು ಪಾಯಿಂಟ್ ಅಥವಾ ಕಾಲು ಇಂಚ್ ಆಗುವಷ್ಟು ಹೆಚ್ಚು ಕಡಿಮೆ ಬರ್ತೈತಿ. ನಾವು ಕಟಿಂಗ್ ಮಾಡಿ ಸರಿ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ನಾವು ಸ್ಟಿಚಿಂಗ್ ಮಾಡುವಾಗಲೇ ಏನಾದರೂ ಮಿಸ್ಟೇಕ್ ಆಗೈತೆ ಅಂತ ಹೇಳಿ ತಿಳಿಬೋದು. ಹಾಗೆ ಪೈಪಿಂಗ್ ಬಟ್ಟೆ ಕೂಡ ಕ್ರಾಸಾಗಿ ಬಟ್ಟೆ ಕಟಿಂಗ್ ಮಾಡಿ ಪೈಪಿಂಗ್ನ ಮಾಡ್ಲಕತ್ತೀನಿ.